ಇಷ್ಟರವರೆಗೆ ನಾವು ಒಂದು 3.5 ಟನ್ ಕೊಟ್ಟಿದ್ದೇವೆ. ಅದರಲ್ಲಿ ನಮಗೇನು ದೊಡ್ಡ ಲಾಭ ಅಂತ ಏನು ಬರಲಿಲ್ಲ, ನಷ್ಟ ಅಂತೂ ನಮಗೆ ಬರಲೇ ಇಲ್ಲ ಅದರಲ್ಲಿ. ನಮಸ್ತೆ, ನನ್ನ ಹೆಸರು ಮಧುರಾ ಅಂತ. ಬೆಳಾಲು ಗ್ರಾಮ ಪಂಚಾಯಿತಿ ಒಕ್ಕೂಟದ ನಾಗಾಂಬಿಕ ಒಕ್ಕೂಟದ ಅಧ್ಯಕ್ಷೆಯಾಗಿರ್ತೇನೆ. 32 ಸಂಘಗಳಿವೆ ನಮ್ಮದ್ರಲ್ಲಿ. 32 ಸಂಘದಲ್ಲಿ ಕಸ್ತೂರ್ಬಾ ಸಂಜೀವಿನಿ ಸ್ವಸಹಾಯ ಸಂಘವು ಒಂದಾಗಿರುತ್ತದೆ. ಈ ಸ್ವಸಹಾಯ ಸಂಘದಲ್ಲಿ 10 ಜನ ಸದಸ್ಯರಿರ್ತೇವೆ. ಆ 10 ಜನ ಸದಸ್ಯರಲ್ಲಿ ನಮಗೆ ಇದು ಸಂಘ ಸ್ಟಾರ್ಟ್ ಆಗಿ 1 ವರ್ಷ 3 ತಿಂಗಳಾಗಿದೆ. ಆ 1 ವರ್ಷ 3 ತಿಂಗಳಲ್ಲಿ ನಮಗೆ GPLF ಅಂತ ಹೇಳ್ಕೊಂಡು ನಮಗೆ 75,000 ಸಹಾಯಧನ ಅಂತ ಬರ್ತದೆ. ಅದು ಸುತ್ತು ನಿಧಿ ಅಂತ ಹೇಳ್ತೇವೆ. ಆ ಸುತ್ತು ಸಹಾಯಧನ ಬಂದದ್ರಲ್ಲಿ ನಾವು ಅದು ಸ್ವ ಉದ್ಯೋಗಕ್ಕೆ ಮಾತ್ರ ಉಪಯೋಗ ಆಗ್ಬೇಕು ಅಂತ ನಮಗೆ ರೂಲ್ಸ್ ಇದೆ. ಆ ಸ್ವ ಉದ್ಯೋಗಕ್ಕೆ ಉಪಯೋಗ ಏನನ್ನು ಉಪಯೋಗ ಮಾಡುದು ಅಂತ ಆಲೋಚನೆ ಮಾಡಿದಾಗ ನನ್ನ ಸಂಘದಲ್ಲಿ ಬಂದು ಹೇಳಿದೆ, ಈಗ ಈಗ ಒಂದು ಉಂಟು, ನಾವು ಗುಂಪಿನವರೇ ಸೇರಿಕೊಂಡು ಏನಾದ್ರೂ ಮಾಡುವ, ಯಾವಾಗ್ಲೂ ನಮಗೆ ಹೇಳ್ತಾರಲ್ಲ ಏನಾದ್ರೂ ಮಾಡಿ ಸಾಧನೆ ಮಾಡಿ ಸಾಧನೆ ಮಾಡಿ ಅಂತ, ಇದರಲ್ಲಿ ಸಾಧನೆ ಮಾಡ್ಲಿಕ್ಕೆ ಆಗ್ತದ ನೋಡೋಣ ಅಂತ ಹೇಳಿ ನಾನು ಹೇಳಿದೆ. ಆಯ್ತು, ಏನ್ ಮಾಡುದು ಅಂತ ಹೇಳುವಾಗ ನಮಗೆ ಒಂದು ಮನೆಯಲ್ಲಿ ಬಂದು ಹೇಳಿದಾಗ, ಹಸ್ಬೆಂಡ್ ಅಲ್ಲಿ ಹೇಳಿದಾಗ ಅವ್ರು ಹೇಳಿದ್ರು, ನಾನು ನಿಮ್ಗೆ ಐಡಿಯಾ ಕೊಡ್ತೇನೆ ಅಂತ. ಅದಕ್ಕೆ ಬಾಳೆ ತೋಟ ಮಾಡಿ, ಕೃಷಿ ಊರು ಆದ ಕಾರಣ ಬಾಳೆ ತೋಟ ಮಾಡಿ ನೋಡೋಣ ಅಂತಂದ್ರು. ಆಯ್ತು ಅಂತ ಹೇಳ್ಕೊಂಡು ಆ ದುಡ್ಡನ್ನು ಬಂದು ನಾವು ಬಾಳೆ ತೋಟಕ್ಕೆ ಅಂತ ಇನ್ವೈಟ್ ಮಾಡಿದ್ದೇವೆ. ಅದರಲ್ಲಿ ನಮಗೆ ಬಂದು ಸಂಘದಲ್ಲಿ ಹೇಳಿದೆ, ಆಯ್ತು ಒಪ್ಪಿಕೊಂಡ್ರು. ಅದಕ್ಕೆ ಜಾಗಕ್ಕೆ ಏನ್ ಮಾಡುದು, ಆಯ್ತು ಒಬ್ರು ಸಂಘದ ಸದಸ್ಯ ಕಮಲ ಅಂತ ಹೇಳ್ಕೊಂಡು ನಮ್ಗೆ 1.5 ಎಕರೆ ಜಾಗವನ್ನು ಕೊಟ್ರು. 1.5 ಎಕರೆ ಜಾಗಕ್ಕೆ ನಿಮ್ಗೆ ಏನ್ ಕೊಡ್ಬೇಕಂತ ಹೇಳಿ ನಮ್ಗೆ ಒಂದು ಇಷ್ಟು ಕೊಡಿ ಅಂತ ಹೇಳಿದ್ರು. ಇಷ್ಟಂತ ಒಂದು ಹಣೆಯಲ್ಲಿ ಅಂತ 20,000 ಅಂತ ಹೇಳಿದ್ರು. ಆ 20,000ಕ್ಕೆ ಅವ್ರಿಗೆ ಒಪ್ಪಿಕೊಂಡ್ವಿ. ಆ ಜಾಗದಲ್ಲಿ ಬೋರ್ ಇದೆ, ಕರೆಂಟ್ ಇದೆ, ಅದ್ರಲ್ಲಿ ಏನು ಪ್ರಾಬ್ಲಮ್ ನಮ್ಗೆ ಇಲ್ಲ. ಆಯ್ತು, ಅಲ್ಲಿಂದ ನಾವು ಸ್ಟಾರ್ಟ್ ಮಾಡಿದ್ದೇವೆ. ತುಂಬಾ ಬಲ್ಲೆ ಎಲ್ಲ ತೆಗೆದು JCB ಅಲ್ಲಿ ಅದರಲ್ಲಿ ಇದ್ರಲ್ಲಿ ಎಲ್ಲ ಕೆಲಸ ಮಾಡಿ, ಕೆಲಸದವರನ್ನು ಸ್ವಲ್ಪ ಇಟ್ಕೊಂಡು ನಾವೇ ಕೆಲಸ ಮಾಡಿ ಇದನ್ನು ಬೆಂಗಳೂರಿನಿಂದ ಟಿಶ್ಯೂ ಕಲ್ಚರ್ ಬಾಳೆ ಗಿಡವನ್ನು, ಪಚ್ಚೆ ಬಾಳೆ 700 ಮತ್ತೆ ನೇಂದ್ರೆ 700 ತಂದು ಇಲ್ಲಿ ಹಾಕಿದ್ದೇವೆ. ಅದರಲ್ಲಿ ನಮಗೆ ಅದನ್ನು ಮತ್ತೆ ತಂದು 1.5 ತಿಂಗಳು ಮನೆಯಲ್ಲಿ ಸಾಕಿ, ಮನೆಯಿಂದ ತಂದು ಇಲ್ಲಿ ನಟ್ಟು, ಆ ನಡುವಾಗ ಬಿಸಿಲು, ತುಂಬಾ ಬಿಸಿಲು ಬರ್ತದೆ ನಮಗೆ. ಬಿಸಿಲಿಗೆ ಏನ್ ಮಾಡುದು ಅಂತ ಹೇಳ್ಕೊಂಡು ತರಕಾರಿ ಮಾಡುವ, ಅದರಲ್ಲಿ ಒಂದು ನಮ್ಗೆ ಏನಾದ್ರು ಬರ್ತದ ಅಂತ ಆಲೋಚನೆ ಮಾಡಿ ತರಕಾರಿ ಮಾಡಿದ್ದೇವೆ. ಆ ತರಕಾರಿ ಯಾವುದು ಅಂದ್ರೆ ಬಸಳೆ, ತೊಂಡೆಕಾಯಿ, ಬೆಂಡೆಕಾಯಿ, ಅಲಸಂಡೆ ಅದೆಲ್ಲ ಮಾಡಿ ಅದಕ್ಕೆ ಚಪ್ಪರದಂತೆ ಬಳೆ ಎಲ್ಲ ಬಿಟ್ಟು ಚಪ್ಪರದಂತೆ ಮಾಡಿ ಒಂದು 3 ತಿಂಗಳು ಅದು ನೆರಳು ನಮಗೆ ಕೊಡಿತು ಬಾಳೆ ಗಿಡಕ್ಕೆ. ಬಾಳೆ ಗಿಡ ತನ್ನಿಂದ ತಾನೇ ಚೆನ್ನಾಗಿ ಬಂತು. ಆ ತರಕಾರಿಯಲ್ಲಿ ನಮಗೆ ತರಕಾರಿ ನಮಗೆ ಕಟಾವಿಗೆ ಬಂದದ್ದು ಲಾಕ್ಡೌನ್ ಟೈಮಲ್ಲಿ. ಆ ಲಾಕ್ಡೌನ್ ಟೈಮಲ್ಲಿ ಅದನ್ನೆಂತ ಮಾಡುವಂತ ಆಲೋಚನೆ ಮಾಡಿದಾಗ ಎಲ್ಲರೂ ಹೇಳಿದ್ರು, ಏನ್ ಮಾಡುದು ಏನ್ ಮಾಡುದು, ಇಲ್ಲ ನಾವು ಅದನ್ನ ಅಲ್ಲೇ ಬಿಡುದು ಬೇಡ, ಕೊಯ್ದುಕೊಂಡು ಹೋಗಿ ಮಾರು ಒಬ್ಬೊಬ್ರು ಅಂತ ಹೇಳಿದ್ರು. ಆಯ್ತು, ಒಬ್ಬೊಬ್ಬರಿಗೆ ಇಷ್ಟಿಷ್ಟು ಅಂತ ಕೊಟ್ಟೆ. ಅವರೆಲ್ಲ ಮಾರ್ಕೊಂಡು ಬಂದು ವಾರಕ್ಕಾಗುವಾಗ ನಂಗೆ ದುಡ್ಡು ತಂದು ಕೊಡ್ತಿದ್ರು. ಅದರಲ್ಲಿ ನಮಗೆ ಲಾಭ ಅಂತ ಒಂದು 50,000 ರೂಪಾಯಿ ಲಾಭನೂ ಬಂದಿದೆ. ಆ ಲಾಭಕ್ಕೆ ಏನ್ ಮಾಡುದು, ಈ ಮಂಗಗಳ ಕಾಟಕ್ಕೆ ನಾವು ಇದು ಸೋಲಾರ್ ಬೇಲಿಯನ್ನು ಹಾಕಿದ್ದೇವೆ. ಸೋಲಾರ್ ಬೇಲಿಗೆ ನಮಗೆ 50,000 ರೂಪಾಯಿ ಖರ್ಚು ಬಿದ್ದಿದೆ. ಸೋಲಾರ್ ಬೇಲಿಯಿಂದ ನಮಗೆ ಮಂಗಗಳ ಕಾಟ, ಹಕ್ಕಿಗಳ ಬಾಧೆ ಯಾವುದು ಗೊತ್ತಾಗ್ತಾ ಇಲ್ಲ ಇಷ್ಟರವರೆಗೆ. ಕಟಾವಿಗೆ ಬಂದಾಗ ವಾರಕ್ಕೊಂದು ಸಾರಿ ಬಂದು ನಾವೆಲ್ಲ ಸೇರ್ತೇವೆ. ವಾರದಲ್ಲಿ 2 ಸಲ ಬಂದು ಕೊಂಡೋಗ್ತಾರೆ ನಮಗೆ. ಇಷ್ಟರವರೆಗೆ ನಾವು ಒಂದು 3.5 ಟನ್ ಕೊಟ್ಟಿದ್ದೇವೆ. ಅದರಲ್ಲಿ ನಮಗೇನು ದೊಡ್ಡ ಲಾಭ ಅಂತ ಏನು ಬರ್ಲಿಲ್ಲ, ನಷ್ಟ ಅಂತ ನಮಗೆ ಬರ್ಲೇ ಇಲ್ಲ. ಅದರಲ್ಲಿ ನೆಕ್ಸ್ಟ್ ಇದಕ್ಕೆ ನಮಗೆ ಲಾಭ ಬರ್ಬೋದು. ಯಾಕಂದ್ರೆ ಇನ್ನೊಂದರಲ್ಲಿ ನಮಗೆ ಇನ್ನೊಂದು ಮೊರೆಯಲ್ಲಿ ನಮಗೆ ಕೆಲಸ ಇಲ್ಲ, ಅದರಲ್ಲಿ ಏನು ಕೆಲಸ ಇಲ್ಲ. ಅದು ಬಂದು ಅದನ್ನು ತೆಕೊಳ್ಳೋದಷ್ಟೇ, ಸ್ವಲ್ಪ ಗೊಬ್ಬರ ಏನಾದ್ರೂ ಹಾಕಿದ್ರೆ ಆಯ್ತು ಅಷ್ಟೇ ನೆಕ್ಸ್ಟ್ ಇದರಲ್ಲಿ ಅಂತ ನಮಗೊಂದು ಧೈರ್ಯ ಇದೆ. ಅದ ಕಾರಣ ಇನ್ನೂ ಸಹ ಇಂಥ ಮಹಿಳೆಯರು ಸಾಧನೆ ಮಾಡ್ಲಿಕ್ಕೆ ಸಾವಿರ ದಾರಿಗಳಿವೆ. ನಮ್ದು ಪ್ರಯತ್ನ ಇದು. ನಮಗೆ 1 ವರ್ಷ 3 ತಿಂಗಳಲ್ಲಿ ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ ಬಂದಿದೆ ಅಂತ ಹೇಳ್ಕೊಂಡು ಹೇಳಲಿಕ್ಕೆ ನಮಿಗೂ ಅದು ಊಹಿಸ್ಲಿಲ್ಲ ನಾವು ಇಷ್ಟು ಬರ್ತದೆ ಅಂತ. ಹೀಗೆ ಎಲ್ಲಾ ಸಂಘದ ಸದಸ್ಯರು ಅಥವಾ ಮಹಿಳೆಯರು ಮುಂದೆ ಬರ್ಲಿ ಮಾಡ್ಲಿ ಅಂತ ಈ ಸಂದರ್ಭದಲ್ಲಿ ನಾನೆಲ್ಲ ಅವರಿಗೆ ಹೇಳ್ತೇನೆ.